ಹಾಯ್, ಹಲೋ, ನಮಸ್ತೆ. Prajaadinaಕ್ಕೆ ಸ್ವಾಗತ. ನಾನು ನಿಮ್ಮ ಭುವನೇಶ್ವರ್. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಶಾಲಾ ಕಾಲೇಜುಗಳಲ್ಲಿ ಮತ್ತು ಪಾರ್ಕ್ ಮುಂತಾದ ಕಡೆಗಳಲ್ಲಿ ಚಟುವಟಿಕೆಗಳನ್ನ ಮಾಡುತ್ತಾ ಮುಗ್ಧ ಮನಸ್ಸುಗಳಲ್ಲಿ ಕೋಮುವಾದದ ವಿಷಬೀಜಗಳನ್ನ ಬಿತ್ತುತ್ತಿದ್ದಾರೆ. ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರು ಇದನ್ನು ತಡೆಗಟ್ಟಬೇಕು ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಮತ್ತು ಸಂಘ ಪರಿವಾರದವರು ಚಟುವಟಿಕೆಗಳನ್ನ ನಡೆಸುವ ಮುನ್ನ ಆಯಾ ಶಾಲಾ ಮುಖ್ಯಸ್ಥರಿಂದ ಅನುಮತಿ ಪಡೆದುಕೊಳ್ಳುವಂತೆ ನೋಡಿಕೊಳ್ಳಬೇಕು ಎಂದು ಘನ ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೆದಿದ್ದಾರೆ. ಆದರೆ ಇದನ್ನೇ ದೊಡ್ಡ ಪ್ರಮಾದ ಎಂದು ಭಾವಿಸಿದ RSS ಮತ್ತು ಸಂಘ ಪರಿವಾರದವರು ರಾಜ್ಯಾದ್ಯಂತ ಒಟ್ಟಾಗಿ ಒಂದಾಗಿ ಪ್ರಿಯಾಂಕ ಖರ್ಗೆ ಅವರ ಕ್ಷೇತ್ರಗಳಲ್ಲಿ ಪಥಸಂಚಲನ ಮಾಡೋದಕ್ಕೆ ಮುಂದಾದರು ಎಂದು ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ಎಂ ಗುರುಮೂರ್ತಿ ಶಿವಮೊಗ್ಗ ಇವರು ಆರೋಪಿಸಿದರು. ಹಾಗಾದರೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ಎಂ ಗುರುಮೂರ್ತಿಯವರು ಹೇಳಿದ್ದಾದ್ರೇನು, ಬನ್ನಿ ಕೇಳೋಣ.
ಎಂ ಗುರುಮೂರ್ತಿ ಶಿವಮೊಗ್ಗ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ. ಏನು ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಪಾರ್ಕ್ಗಳಲ್ಲಿ RSSನವರು ಚಟುವಟಿಕೆಗಳನ್ನ ಮಾಡ್ತಾ ಚಿಕ್ಕ ಚಿಕ್ಕ ಮಕ್ಕಳ ಮನಸ್ಸಿನ ಒಳಗಡೆ ಕೋಮುವಾದದ ವಿಷಬೀಜವನ್ನ ಬಿತ್ತುತ್ತಾ ಇದ್ದಾರೆ. ಹಾಗಾಗಿ ಇದನ್ನ ತಡಿಬೇಕು ಸರ್ಕಾರ. ಈ ನಿಟ್ಟಿನಲ್ಲಿ ಯಾರೇ ಕೂಡ ಅಲ್ಲಿ ಕಾರ್ಯಕ್ರಮ ಮಾಡೋದಾದ್ರೆ ಸರ್ಕಾರದ ಅನುಮತಿಯನ್ನ, ಆ ಶಾಲೆಯ ಮುಖ್ಯಸ್ಥರ ಅನುಮತಿಯನ್ನ ಪಡ್ಕೊಂಡು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರದ RDPR minister ಆಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಸರ್ಕಾರಕ್ಕೆ ಒಂದು ಪತ್ರವನ್ನ ಬರೀತಾರೆ. ಸೊ ಇದು ಬರೆದಿದ್ದೇ ಒಂದು ದೊಡ್ಡ ಅಪರಾಧ ಎನ್ನುವ ರೀತಿನಲ್ಲಿ ಭಾವಿಸಿಕೊಂಡಂತ RSS ಮತ್ತು ಸಂಘ ಪರಿವಾರದವರು ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಇರ್ಬೋದು, ಅವರ ತಂದೆಯವರ ಕ್ಷೇತ್ರ ಇರ್ಬೋದು, ಅಲ್ಲೆಲ್ಲ ಇವರು ಇಡೀ ರಾಜ್ಯಾದ್ಯಂತ ಜನರನ್ನ ಸಂಘಟಿಸಿ ಅಲ್ಲಿ RSS ಚಟುವಟಿಕೆಗಳನ್ನ ಪಥಸಂಚಲನವನ್ನ ಮಾಡೋದಕ್ಕೆ ಮುಂದೆ ಬಂದ್ರು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇವತ್ತು ಚಿತ್ತಾಪುರದಲ್ಲಿ ಈ ಒಂದು RSSನ ಪಥಸಂಚಲನಕ್ಕೆ ಇವತ್ತು ತಡೆಯನ್ನ ಒಡ್ಡಿದೆ. ಯಾಕೆಂತ ಹೇಳಿದ್ರೆ, ಕಾನೂನು ಭಾಗದಲ್ಲಿ ಎಲ್ಲವೂ ಕೂಡ ಕ್ಲಿಯರ್ ಆದ್ಮೇಲೆ ಅಲ್ಲಿ ಪಥಸಂಚಲನ ಮಾಡೋದಕ್ಕೆ ಅನುಮತಿ ಕೊಡಬೇಕೇ ಬಿಡಬೇಕೆ ಅನ್ನುವಂಥದ್ದು ಇವತ್ತು ಕಾನೂನು ಅಡಿನಲ್ಲಿ ಅದು ಇದೆ. ನವೆಂಬರ್ 1ನೇ ತಾರೀಕು ಏನು ಶಿಕಾರಿಪುರ ಶಕ್ತಿ ಕೇಂದ್ರ ರಾಜಕೀಯವಾಗಿ ಮತ್ತೆ RSSಗೆ ಅಂತ ಏನು ಕರೀತಾ ಇದ್ದಾರೆ, ಇವತ್ತು ಶಿಕಾರಿಪುರ ತಾಲೂಕಿನ ಶಿರಾಳಕೊಪ್ಪ ನಗರದಲ್ಲಿ ನವೆಂಬರ್ 1ನೇ ತಾರೀಕು ಅಲ್ಲಿ ನಾವು RSSನ ಪಥಸಂಚಲನವನ್ನ ನಾವು ಮಾಡ್ತೀವಿ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಶಿಕಾರಿಪುರ ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ಜಗದೀಶ್ ಚುರ್ಚುಗುಂಡಿ ಮತ್ತು ಪ್ರಗತಿಪರವಾಗಿ ಆಲೋಚನೆ ಮಾಡ್ತಕ್ಕಂಥ, ಹೋರಾಟವನ್ನ ಮಾಡ್ತಕ್ಕಂಥ ನಮ್ಮ ರಾಘವೇಂದ್ರ ನಾಯ್ಕರವರು ಇರ್ಬೋದು, ಪುನೀತ್ ನಾಯ್ಕರವರು ಇರ್ಬೋದು, ಮತ್ತೆ ಇದ್ರೆ ಎಲ್ಲ ಗೆಳೆಯರೆಲ್ಲ ಸೇರ್ಕೊಂಡು ನವೆಂಬರ್ 1ನೇ ತಾರೀಕು ಶಿರಾಳಕೊಪ್ಪ ನಗರದಲ್ಲಿ ನಾವು RSSನ ಪಥ ಸಂಚಲನಕ್ಕೆ ಪರ್ಯಾಯವಾಗಿ ನಾವು ಸಂವಿಧಾನವನ್ನ ಉಳಿಸಿ, ಕೋಮುವಾದವನ್ನ ಅಳಿಸಿ ಅಂತಕ್ಕಂತಹ ಒಂದು ಭೀಮ ಪಥ ಸಂಚಲನವನ್ನು ನಾವು ಮಾಡ್ತೀವಿ ಅಂತ ಹೇಳಿ ತಾಲೂಕು ಆಡಳಿತಕ್ಕೆ ನಾವು ಅನುಮತಿಗೆ ಲೆಟರ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಅವರು ಸೀನಿಯಾರಿಟಿಯನ್ನ ಲೆಕ್ಕ ಮಾಡಿದ್ರು. ಏನು ಅಂತ ಹೇಳಿದ್ರೆ, ಮೊದಲು RSSನವ್ರು ಕೊಟ್ಟಿದ್ದಾರೆ, ಅವ್ರಿಗೆ ಅನುಮತಿ ಕೊಡ್ತೀವಿ, ಆ ದಿವಸ ಕಳೆದ ಮೇಲೆ ನಿಮಗೆ ಅನುಮತಿ ಕೊಡ್ತೀವಿ ಅಂತ ಹೇಳಿ ತಾಲೂಕು ದಂಡಾಧಿಕಾರಿಗಳು ಮತ್ತೆ ಹಿರಿಯ ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಡಳಿತ ಎಲ್ಲರೂ ಕೂಡ ಕೂತು ಮಾತಾಡಿ ನಮಗೆ ಇವತ್ತು ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನವೆಂಬರ್ 1ನೇ ತಾರೀಕು ಅವ್ರಿಗೆ ಈಗಾಗಲೇ ಅನುಮತಿಯನ್ನ ನಾವು ಕೊಟ್ಟಿದ್ದೀವಿ, ಆ ಒಂದು ಅನುಮತಿ ಪ್ರಕಾರ ಅವ್ರು ಮಾಡ್ಲಿ, ನೀವು ಒಂದು ದಿವಸ ದಿನಾಂಕವನ್ನ ನಿಗದಿ ಮಾಡಿಕೊಂಡು ಬಂದ್ರೆ ನಾವು ನಿಮಗೆ ಅನುಮತಿಯನ್ನ ಕೊಡ್ತೀವಿ ಅಂತ ಹೇಳಿ ಜಿಲ್ಲಾ ಮತ್ತು ತಾಲೂಕು ಆಡಳಿತ ಹೇಳಿರೋದ್ರಿಂದ ನಾವು ಇವತ್ತಿನ ನವೆಂಬರ್ 1ನೇ ತಾರೀಕು ಏನು ಈ ಭೀಮಾ ಪಥಸಂಚಲನ ಇತ್ತು, ಈ ಕಾರ್ಯಕ್ರಮವನ್ನು ನಾವು ತಾತ್ಕಾಲಿಕವಾಗಿ ಮುಂದೂಡಿದ್ವಿ. ಮತ್ತೆ ಬಹಳ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇರೋದು ಏನು ಅಂತ ಹೇಳಿದ್ರೆ, ತಾಲೂಕು ದಂಡಾಧಿಕಾರಿಗಳು ಒಂದು ಸರ್ಕ್ಯುಲರ್ನ ಹೊರಡಿಸಿದ್ದಾರೆ. ಕ್ರಮ ಸಂಖ್ಯೆ 8ರಲ್ಲಿ ಅವರು ಹೇಳಿದ್ದಾರೆ, ಯಾವುದೇ ಮೆರವಣಿಗೆ ಹೋಗುವಂತ ಸಂದರ್ಭದಲ್ಲಿ ಮೆರವಣಿಗೆಕಾರರು ದೊಣ್ಣೆಗಳನ್ನಾಗ್ಲಿ, ಮಾರಕಾಸ್ತ್ರಗಳನ್ನಾಗ್ಲಿ, ವಿಷದ ಬಾಟ್ಲಿಗಳನ್ನಾಗ್ಲಿ, ಅವರು ಕೋಲುಗಳನ್ನಾಗ್ಲಿ ಅವರು ಬಳಸಕೂಡುದು ಅಂತಕ್ಕಂತ ಒಂದು ನಿಬಂಧನೆಯನ್ನ ಅವರು ವಿಧಿಸಿದ್ದಾರೆ. RSSನವರು ನಡೆಸ್ತಕ್ಕಂತಹ ಈ ಒಂದು ಪಥಸಂಚಲನದಲ್ಲಿ ತಾಲೂಕು ದಂಡಾಧಿಕಾರಿಗಳ ಆದೇಶವನ್ನ ಧಿಕ್ಕರಿಸಿ ಅವರು ಏನಾದ್ರೂ ದೊಣ್ಣೆಗಳನ್ನ, ಕೋಲುಗಳನ್ನ ಬಳಸಿದ್ದೇ ನಿಜ ಆಗೋದ ಅನ್ನೋದಾದ್ರೆ ಅವರ ವಿರುದ್ಧ FIR ದಾಖಲಿಸಬೇಕು ಅಂತಕ್ಕಂಥ ಒತ್ತಾಯವನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.
ಈ ವೇಳೆ ಶಿಕಾರಿಪುರ ತಾಲೂಕು DSS ಸಂಚಾಲಕರಾದ ಜಗದೀಶ್ ಚುರ್ಚುಗುಂಡಿ, ಪುನೀತ್ ನಾಯ್ಕ, ಪರಮೇಶ್ ಈಸೂರು, ಸುನೀಲ್ ರಾಗ್ಲಾರ್ ಬನ್ನೂರು, ರಾಘವೇಂದ್ರ ನಾಯಕ, ನಿಂಗಪ್ಪ ಲಾಯರ್ ಸೇರಿದಂತೆ ದಲಿತ ಸಂಘರ್ಷ ಸಮಿತಿಯ ಅನೇಕ ಮುಖಂಡರುಗಳು ಸಾಕ್ಷಿಯಾಗಿದ್ದರು. ಮತ್ತೊಂದು ಸುದ್ದಿಯೊಂದಿಗೆ ಹಾಜರಾಗ್ತೇನೆ. ನಮಸ್ಕಾರ.